ಸೊ ನಾಲ್ಕನೇ ಬಾರಿ ಗೆದ್ದು ಬೀಗ್ತೀನಿ ಅನ್ನೋ ಅತಿ ಆತ್ಮವಿಶ್ವಾಸದಲ್ಲೇನೋ ಇದ್ದಾರೆ ಸಂಸದರು. ಆದರೆ ಬಿಜೆಪಿ ಪಾಲಿಗೆ ಅಷ್ಟು ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ಸಿಹಿ ಅನ್ನೋ ರೀತಿಯಾಗಿ ಏನಿಲ್ಲ ಕ್ಷೇತ್ರದಲ್ಲಿ. ಸೊ ಕ್ಷೇತ್ರದ ಮಟ್ಟಿಗೆ ನೋಡೋದಾದ್ರೆ ಅಲ್ಲಿನ ಬಿಜೆಪಿಯ ಅಥವಾ ಸಂಸದರ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಸ್ ಏನು, ಎಲ್ಲೆಲ್ಲಿ ಸೆಟ್ ಬ್ಯಾಕ್ ಆಗಬಹುದು, ಈ ಅಂಶಗಳು ಇವ್ರಿಗೆ ಪಾಸಿಟಿವ್ ಅಪ್ಪ ಅನ್ನೋದಾದ್ರೆ ಮೊದಲನೇದಾಗಿ ಆಬ್ವಿಯಸ್ಲಿ ಆಸ್ ಪಾಸಿಟಿವ್ ಅನ್ನೋ ಥರ ಪ್ಲಸ್ ವಿಚಾರಗಳನ್ನು ನೋಡ್ಕೊಂಡ್ ಬರೋಣ. ಬಿಜೆಪಿಯ ಪ್ಲಸ್ ಆಗುವಂತಹ ವಿಷಯಗಳು ಅಂತಂದ್ರೆ ನಾಲ್ಕನೇ ಬಾರಿ ಕೂಡ ಏನು ಜಯಶಾಲಿ ಆಗ್ತೀನಿ ಅಂತ ಹೊರಟಿದ್ದಾರೆ ಸಂಸದರು. ಬಟ್ ಅದು ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಆದ್ರೆ ಒಂದಷ್ಟು ಪ್ಲಸ್ ವಿಚಾರಗಳಂತೂ ಇದೆ. ಬಿಜೆಪಿಗೆ ಬಲಿಷ್ಠವಾದ ಕಾರ್ಯಕರ್ತರ ಪಡೆ ಇದೆ, ಉತ್ತಮವಾಗಿ ಕೆಲಸ ಮಾಡ್ತಾರೆ ಅನ್ನೋ ಅಭಿಪ್ರಾಯ ಇದೆ. ಯಾರೇ ಸ್ಪರ್ಧೆ ಮಾಡಲಿ ಮೋದಿಗಾಗಿ ಮತ ಅನ್ನುವ ಯುವ ರಂಗ ಇದೆ. ಎಲ್ಲ ಸಮಾಜದ ಜೊತೆಗೆ ಸಂಸದರು ಉತ್ತಮ ಸಂಬಂಧವನ್ನ ಹೊಂದಿದ್ದಾರೆ. ಅನಾವಶ್ಯಕ ವಿಚಾರದಿಂದ ದೂರ ಇರ್ತಾರೆ, ಗೊಂದಲಕ್ಕೆ ಯಾವುದೇ ಅವಕಾಶವನ್ನ ಮಾಡಿಕೊಡೋದಿಲ್ಲ ಸಂಸದರು. ಸೊ ಈ ವಿಷಯಗಳು ಹೌದು, ಸಹಜವಾಗಿ ಸಂಸದರ ಸಂಸದರ ಮಟ್ಟಿಗೆ ಇದು ಪ್ಲಸ್ ಆಗಬಹುದು. ಮೈನಸ್ ಪಾಯಿಂಟ್ಸ್ ಏನಪ್ಪಾ, ಅದನ್ನು ಬ್ಯಾಕ್ ಟು ಬ್ಯಾಕ್ ನೋಡ್ಕೊಂಡು ಬಂದ್ಬಿಡೋಣ. ಮೈನಸ್ ಪಾಯಿಂಟ್ಸ್ ಏನು, ಎಲ್ಲಿ ಸೆಟ್ ಬ್ಯಾಕ್ ಆಗಬಹುದು ಅಂತ. ಟಿಕೆಟ್ಗಾಗಿ ನಾಯಕರ ನಡುವೆ ಗೊಂದಲ ಇದೆ. ಜಿಲ್ಲೆಯಲ್ಲಿ ಯತ್ನಾಳ್ ಹೊರತು ಬೇರೆ ಬಿಜೆಪಿ ಶಾಸಕರೇ ಇಲ್ಲ. ಯತ್ನಾಳ್ ಬೆಂಬಲಿಗರಿಂದ ಜಿಗಜಿಣಗಿಗೆ ವಿರೋಧ ಇದೆ. ಕಾರ್ಯಕರ್ತರಿಗೆ ಸಂಸದರು ಸಿಗದೇ ಇಲ್ಲ ಅನ್ನೋ ಭಾವನೆ ಇದೆ. ನಾಯಕರಲ್ಲಿ ಹೊಂದಾಣಿಕೆ ಕೊರತೆ, ಆಂತರಿಕ ಭಿನ್ನಾಭಿಪ್ರಾಯ ಎಲ್ಲಾ ಕಡೆಯಲ್ಲೂ ಇದ್ದಿದ್ದೇ ಇದು. ಆಂತರಿಕ ಭಿನ್ನಾಭಿಪ್ರಾಯ, ಹೊಂದಾಣಿಕೆ ಕೊರತೆ. ಎಂ ಪಿ ಕಂಡ್ರೆ ಎಂ ಎಲ್ ಎಗಾಗಲ್ಲ, ಎಂ ಎಲ್ ಎ ಕಂಡ್ರೆ ಎಂ ಪಿಗಾಗಲ್ಲ. ಒಂದೇ ಪಕ್ಷದಲ್ಲಿದ್ರೂ ಕೂಡ ಈ ಕಿತ್ತಾಟ ಇದ್ದೇ ಇರುತ್ತೆ. ಆಸ್ it is ಅದು ಅಲ್ಲೂ ಕೂಡ ಮುಂದುವರೆದಿದೆ. ಸೊ ಅನೇಕ ಬಾರಿ ಯತ್ನಾಳ್ ತಮ್ಮ ಪಕ್ಷದ ವಿರುದ್ಧವಾಗಿ, ತಮ್ಮ ಪಕ್ಷದ ಮುಖ್ಯಮಂತ್ರಿ ವಿರುದ್ಧವಾಗಿ ಮಾತನಾಡಿದಂಥವ್ರು. ಹಾಗಾಗಿ ಎಂ ಪಿ ಸಿಗ್ಲಿಲ್ಲ ಅಂತ ಅಂದ ತಕ್ಷಣ ಸುಮ್ಮನಿರುವಂತಹ ಛಾತಿ ಅಲ್ವೇ ಅಲ್ಲ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.